ಮೋದಿಯವರೇ, ಯಾರ ಮಾತನ್ನು ಕೇಳಬೇಡಿ, ಅವ್ರೇನಂತಾರೆ ಇವ್ರೇನಂತಾರೆ ಅನ್ನೋದನ್ನ ಬಿಟ್ಟು ಬಿಡಿ. ಕಾಂಗ್ರೆಸ್ಸು, ಟಿ ಎಂ ಸಿ, ಮಮತಾ, ರಾಹುಲ್, ಹ್ಮ್ ಯಾರು ಏನಾದ್ರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಬೇಡಿ. ಈ ಬಾರಿ ಇಂಡಿಯಾಗೆ ಬೇಕಾಗಿರೋದು ರಿವೆಂಜ್ ಮಾತ್ರ. ಏನ್ ಹೇಳಿ, ಈ ಬಾರಿ ಇಂಡಿಯಾಗೆ ಬೇಕಾಗಿರೋದು ರಿವೆಂಜ್ ಮಾತ್ರ. ಇನ್ ಇದು ಹಿಂದೂ ಮುಸ್ಲಿಂ ಮತ್ತಿನ್ನೇನು ಅಲ್ವಾ? ಯಾವ್ದೋ ಪಕ್ಷ ಅಲ್ಲ, ಕಾಂಗ್ರೆಸ್ಸೋ ಬಿಜೆಪಿನೋ ಜೆ ಡಿ ಎಸ್ಸೋ ಮಮತಾನೋ ಸ್ಟಾಲಿನೋ ರಾಹುಲೋ ನೋ. ಭಯೋತ್ಪಾದನೆಯನ್ನ ಭಯೋತ್ಪಾದನೆ ಅಂತ ಅಷ್ಟೇ ನೋಡ್ಬೇಕು. ಚಡ್ಡಿ ಬಿಚ್ಚಿ ಧರ್ಮ ಚೆಕ್ ಮಾಡಿದ್ದ ಯಾರನ್ನೂ ಕೂಡ ಸುಮ್ಮನೆ ಬಿಡಬೇಡಿ. ಯಾರಾದ್ರೂ ಅವರ ಪರ ಮಾತೆತ್ತಿದ್ರೆ, ಯಾರಾದ್ರೂ ಅವರ ಪರ ಒಂದು ಧ್ವನಿ ಎತ್ತಿದ್ರೆ ಕೇರೆ ಮಾಡಕ್ ಹೋಗ್ಬೇಡಿ. Don't care. ಉಗ್ರರಿಗೆ ಸಹಾನುಭೂತಿ ತೋರಿಸಿದವ್ರನ್ನ ಚಡ್ಡಿ ಬಿಚ್ಚಿ ಕತ್ತರಿಸ್ಬಿಡಿ. ಯಾರಾದ್ರೂ ಉಗ್ರರಿಗೆ ಅಯ್ಯೋ ಪಾಪ ಅಂತ ಅಂದ್ರೆ ಸಹಾನುಭೂತಿ ತೋರಿಸಿದ್ರೆ ಅವ್ರನ್ನ ಇಮಿಡಿಯೇಟ್ಲಿ ಚಡ್ಡಿ ಬಿಚ್ಚಿ ಕತ್ತರಿಸಿ. ಯಾಕಡಿ ನಮಗ್ ಮಾಡಿರೋದು ಅದನ್ನೇ. ಇಂಥದ್ದು ಇನ್ ಮುಂದೆ ನಡಿಬಾರ್ದು. ಈ ಬಾರಿ ಬಿಟ್ರೆ ಏನಾದ್ರೂ ದೇಶ ಖಂಡಿತವಾಗ್ಲೂ ಉಳಿಯಲ್ಲ. ದೇಶ ಉಳಿಬೇಕು ಅಂದ್ರೆ ಉಗ್ರರು ಅವ್ರ ಬೆನ್ ಹಿಂದೆ ಇರೋರು ಅವರನ್ನ ಫಸ್ಟ್ ಫಿನಿಶ್ ಆಗ್ಬೇಕು. ನಮಗೆ ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಬೇಡ, ಕಂಪ್ಲೀಟ್ ಸ್ಟ್ರೈಕ್ ಬೇಕು. ಅಮೇರಿಕಾ ಮಾಡಬಹುದು, ಇಸ್ರೇಲ್ ಮಾಡಬಹುದು, ಚೀನಾ ಮಾಡಬಹುದು, ಭಾರತ ಮಾಡಿದ್ರೆ ತಪ್ಪಾ? ನಮಗ್ ಸಾಮರ್ಥ್ಯ ಇದೆ, ನಮಗೂ ತಾಕತ್ತಿದೆ ಅಲ್ವಾ? ಸೊ ಹಾಗಾದ್ರೆ ಭಾರತ ಮಾಡಿದ್ದು ತಪ್ಪ? ಹಾಗಾದ್ರೆ ಮಾಡಿದ್ರೆ ಏನಾದ್ರು ಈ ಈ ಬಾರಿ ಈ ಸರ್ತಿ ಏನಾದ್ರೂ ಬಿಟ್ರೆ ಖಂಡಿತವಾಗ್ಲೂ ದೇಶ ಉಳಿಯಲ್ಲ. ಈ ಸತಿ ಒದ್ದು ಬರೋದಲ್ಲ, ಮುಗಿಸಿಯೇ ಬರ್ಬೇಕು. ಈ ಬಾರಿ ನಮ್ಗೆ ಬೇಕಾಗಿರೋದು ರಿವೆಂಜ್ ಮಾತ್ರ. ಈ ಬಾರಿ ಏನೋ ಬುದ್ಧಿ ಕಲಿಸ್ತೀವಿ, ಏನೋ ಮಾಡ್ತೀವಿ, ಒದ್ದು ಬರ್ತೀವಿ, ಹಂಗ್ ಬರ್ತೀವಿ, ನೋ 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 ನೋ. ನಮಗ್ ಬೇಕಾಗಿರೋದು ರಿವೆಂಜ್. ನಮಗ್ ಬೇಕಾಗಿದ್ದು ಅವ್ರನ್ನ ಕತ್ತರಿಸಿ ಬರ್ಬೇಕಷ್ಟೇ. ಅವರ ಜೊತೆ ಅವರ ಬೆನ್ ಹಿಂದೆ ಇರೋರು ಫಿನಿಶ್ ಆಗ್ಬೇಕು. ನಮಗೆ ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಬೇಡ, ಕಂಪ್ಲೀಟ್ ಆಗಿ ಸ್ಟ್ರೈಕ್ ಬೇಕು. ಅಮೆರಿಕ ಮಾಡಬಹುದು, ಇಸ್ರೇಲ್ ಮಾಡಬಹುದು, ಚೀನಾ ಮಾಡ್ಬೋದು, ಅದೇ ಭಾರತ ಮಾಡಿದ್ರೆ ತಪ್ಪ? ಹಾಗಾದ್ರೆ ನಮಗ್ ಸಾಮರ್ಥ್ಯ ಇದೆ ಅಲ್ವಾ, ನಮಗೆ ತಾಕತ್ತಿದೆ ಅಲ್ವಾ? ಹಾಗಾದ್ರೆ ಮತ್ತ್ಯಾಕೆ ಈ ಬಾರಿ ಏನೋ ಒಂದು ಸ್ಟ್ರೈಕ್ ಮಾಡ್ತೀವಿ, ಏನೋ ಮಾಡ್ತೀವಿ, ಸರ್ಜಿಕಲ್ ಸ್ಟ್ರೈಕ್ ತರ ಅವರಿಗೆ ಬುದ್ಧಿ ಕಲ್ಸ್ ಬರ್ತೀವಿ, ಇನ್ನೊಂದೇನೋ ಮಾಡ್ತೀವಿ? ನೋ, ನಮಗೆ ಫಿನಿಶ್ ಆಗ್ಬೇಕಷ್ಟೇ. ಇಡೀ ಇಂಡಿಯಾ ಕೇಳ್ತಾ ಇರೋದು, ಇಡೀ ಇಂಡಿಯಾದಲ್ಲಿ ನೂರ ಐವತ್ತು ಕೋಟಿ ಜನ ಕೇಳ್ತಾ ಇರೋದು ನಮಗೆ ರಿವೆಂಜ್ ಬೇಕಷ್ಟೇ. Once again I repeat, we want revenge ಅಷ್ಟೇ. ನಮಗ್ ಬೇಕಾಗಿರೋದು ರಿವೆಂಜ್ ಅಷ್ಟೇ. ಮುಗಿಸಿ ಬನ್ನಿ. ಇದ್ಯಾವುದೋ ಪಕ್ಷ, ಕಾಂಗ್ರೆಸ್ಸೋ ಬಿಜೆಪಿನೋ ಮಮತಾನೋ ಸ್ಟಾಲಿನ್ನೋ, ನೋ, ಇದು ಪಕ್ಷ ಅಲ್ಲ.
ಇದು ಪಕ್ಷದ ಇದಲ್ಲ, ಎಲ್ಲಾ ಪಕ್ಷದವರು ಸೈಡ್ಗೆ ಹೋಗಿ ಎಲ್ರು ಒಟ್ಟಿಗೆ ಸೇರ್ರಿ. ನಾವು ಸಹ ಸುಮ್ಮನೆ ಕೂತಿದ್ವಿ ಕೂತಿದ್ವಿ ಬೇಡ ಹೋಗ್ಲಿ, ಬೇಡ ಹೋಗ್ಲಿ, ಬೇಡ ಹೋಗ್ಲಿ ಅಂತ. ಇವತ್ತು ಬೇಡ ಹೋಗ್ಲಿ ಅನ್ನೋ ಮಾತೇ ಇಲ್ಲ. ನಮಗೆ ಬೇಕಾಗಿರೋದು ಪಕ್ಕದವರು ಫಿನಿಶ್ ಆಗ್ಬೇಕು, ನಮಗೆ ಬೇಕಾಗಿರೋದು ರಿವೆಂಜ್ ಅಷ್ಟೇ.